ಎಲ್ಲರಿಗೂ ನಮಸ್ಕಾರ. ನೋಡಿ, Saame dose ಮಾಡೋದನ್ನು ಟ್ರೈ ಮಾಡ್ತಾಯಿದ್ದೀನಿ. ಸಾಮೆನ ರಾತ್ರಿನೇ ನೆನೆಸಿಟ್ಟಿದ್ದೆ. ನೋಡಿ, ಸಾಮೆನ ರಾತ್ರಿನೇ ನೆನೆಸಿಟ್ಟಿದ್ದೆ. ಇವಾಗ ತೊಳೆದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು 10 ನಿಮಿಷದ ಹಿಂದೆ ಈ ಥರ ಒಂದು ಹಿಡಿಯಷ್ಟು ಅವಲಕ್ಕಿ ಹಾಕಿದ್ದೀನಿ. ಹಾಗೆ ನೆನೆಸಿದ ಮೆಂತ್ಯ ಕಾಳಿತ್ತು, ಅದನ್ನು ಸಹ ಹಾಕಿದ್ದೀನಿ. ಇವಾಗ ಇದನ್ನು ರುಬ್ಕೋತೀನಿ. ರುಬ್ಕೊಂಡ್ಮೇಲೆ ದೋಸೆ ಹೇಗೆ ಬರುತ್ತೆ ಅಂತ ನೋಡೋಣ. ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಉಪ್ಪು ಹಾಕ್ತೀನಿ. ಈ ಕನ್ಸಿಸ್ಟೆನ್ಸಿನಲ್ಲೇ ರುಬ್ಕೊಂಡ್ಬಿಟ್ಟಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಒಂದು 10 ನಿಮಿಷ ನೆನೆಯಕ್ಕೆ ಬಿಡ್ತೀನಿ. ಅಷ್ಟೋ ತನಕ ಚಟ್ನಿ ಮಾಡ್ಕೊಳ್ಳೋಣ. ಸೊ ಒಂದು 10 ನಿಮಿಷ ಇದನ್ನ ಮುಚ್ಚಿಟ್ಟಿರ್ತೀನಿ. ಅಲ್ಲಿವರೆಗೂ ಚಟ್ನಿ ಮಾಡ್ಕೋತೀನಿ. ಆಮೇಲೆ ದೋಸೆ ಹಾಕೋದನ್ನು ನೋಡೋಣ. ಇವಾಗ ಹಂಚು ಕಾದಿದೆ, ಸ್ವಲ್ಪ ಎಣ್ಣೆ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದೇ ಇವಾಗ ಹಾಕ್ತೀನಿ. ಬೇಯಕ್ಕೆ ಬಿಟ್ಟಿದ್ದೀನಿ ದೋಸೆನ. ಬೆಂದಮೇಲೆ ತೋರಿಸ್ತೀನಿ. ನೋಡಿದ್ರ ಎಷ್ಟು ನೀಟಾಗಿ ಬಂದಿದೆ ದೋಸೆ. ಈ ಹಿಟ್ಟನ್ನ ನೀವು ಬೇಕಂದರೆ ರಾತ್ರಿ ರುಬ್ಬಿಟ್ಟು ಮಾರನೇ ದಿನಾನು ನಾರ್ಮಲ್ ನಾವು ಹೇಗೆ ದೋಸೆ ಮಾಡ್ತೀವಲ್ಲ ಆ ಥರನೂ ಮಾಡ್ಬೋದು. ನಾನು ರುಬ್ಬಿಟ್ಟಿರಲಿಲ್ಲ, ಹೀಗಾಗಿ ಇನ್ಸ್ಟಂಟಾಗಿ ಮಾಡಿದ್ದೀನಿ. ರುಬ್ಬಿಟ್ಟು ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಹೀಗೂ ಎಮರ್ಜೆನ್ಸಿ ಇದ್ದರೆ ಹೀಗೂ ಟ್ರೈ ಮಾಡ್ಬೋದು. ಇಲ್ಲ ಅಂತಂದರೆ ರುಬ್ಬಿಟ್ಟು ನಾವು ನಾರ್ಮಲಾಗಿ ದೋಸೆನ ಹೇಗೆ ಹಿಂದಿನ ರಾತ್ರಿ ರುಬ್ಬಿಟ್ಬಿಟ್ಟು ಮಾಡ್ತೀವಿ ಆ ರೀತಿ ಮಾಡಿದ್ರೂ ತುಂಬ ಚೆನ್ನಾಗಿ ಬಂದಿರತ್ತೆ. ನೋಡಿ, ಇವಾಗ ದೋಸೆ ತೆಗಿತೀನಿ. ಇನ್ನೊಂದು ದೋಸೆ ಹಾಕೊಳ್ಳೋಣ ಬೇಕಂದರೆ. ಇನ್ನೊಂದು ಸತಿ ನೋಡಿ. ಚೂರು ಎಣ್ಣೆ ಸ್ಪ್ರೇ ಮಾಡಿ ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ನೀವು ಕೂಡ ಸಾಮೆ ದೋಸೆನ ಮನೆಯಲ್ಲಿ ರುಚಿ ರುಚಿಯಾಗಿ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋಂದಿಗೆ ಸಿಗ್ತೀನಿ. ಧನ್ಯವಾದಗಳು. ನೆನಪಿಡಿ, ನಮ್ಮ ಅಡುಗೆ ಮನೆಯಲ್ಲೇ ನಮ್ಮ ಆರೋಗ್ಯ.